ನಟ ದೇವರಾಜ್ ಅವರು ಏನಾಯಿತು ಅವರಿಗೆ? ಹೌದು, ಸದ್ಯ ಅವರ ಸ್ಥಿತಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳಿಸ್ತಿದ್ರೆ ಸಾಕಷ್ಟು ಹೆಸರು ಮಾಡಿದಂಥ ನಟ ದೇವರಾಜ್ ಅವರು ಏನಿಲ್ಲ ಅಂತ ಕೂಡ ಹೇಳ್ಬೋದು. ಹೌದು, ಸುಮಾರು 15ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಹಾಗೂ 10ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ನಟಿಸಿದಂಥ ಈ ನಟ ಇದೀಗ ಚಿಕ್ಕ ವಯಸ್ಸಿನಲ್ಲೇ ಕೊನೆಯ ಸೆಳೆದಿರೋದು ನಿಜಕ್ಕೂ ಕೂಡ ಇಡೀ ಅಭಿಮಾನಿಗಳಿಗೆ ಶಾಕಿಂಗ್ ತಂದು ಕೊಟ್ಟಿದೆ ಅಂತ ಹೇಳ್ಬೋದು. ಈ ಸಾವು ನೋವುಗಳ ಸಂಖ್ಯೆ ಕನ್ನಡ, ಮಲಯಾಳಂ, ತಮಿಳು, ತೆಲುಗು, ಹಿಂದಿ, ಈ ಎಲ್ ಭೋಜ್ಪುರಿ ಎಲ್ಲದರಲ್ಲೂ ಕೂಡ ಮುಂದುವರಿತಾ ಬರ್ತದೆ. ಇದೇ ಸಮಯದಲ್ಲಿ ಹಿಂದಿ ಖ್ಯಾತ ಯೂಟ್ಯೂಬಲ್ಲಿ ದೊಡ್ಡ ಕಾಮಿಡಿಯನ್ ಆಗಿದ್ದಂಥ ಅತಿ ದೊಡ್ಡ ನಟ ದೇವರಾಜ್ ಪಟೇಲ್ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಹೌದು, ಮುಂಜಾನೆ 2:30ರ ಸುಮಾರಿನಲ್ಲಿ ನಿಂತಿದ್ದ ಲಾರಿಗೆ ಹೋಗಿ ತಮ್ಮ ಕಾರನ್ನು ಹೊಡೆದಂಥ ಪರಿಣಾಮ ಕೊನೆ ಸೆಳೆದಿದ್ದಾರೆ. ಇತ್ತೀಚೆಗೆ ತಾನೇ ಯೂಟ್ಯೂಬ್ನಲ್ಲಿ ಸಿಲ್ವರ್ ಪ್ಲೇ ಬಟನ್ ಬಂದಿತ್ತು ಅಂತೇಳಿ ತಮ್ಮ ಪ್ರೀತಿಯಿಂದ ಹೇಳಿಕೊಂಡಿದ್ದರು. ಅಷ್ಟೇ ಅಲ್ಲ, ದೇವರಾಜ್ ಪಟೇಲ್ ಅವರು ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಕೂಡ ಹೊಂದಿದ್ದಾರೆ. 5 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಕೂಡ ಹೊಂದಿರುವಂಥ ಚಾನಲ್ ಕೂಡ ಹೊಂದಿದ್ದಾರೆ ಅಂತ ಸಹ ಹೇಳ್ಬೋದು. ಹಿಂದಿಲಿ ದೊಡ್ಡ ಕಾಮಿಡಿಯನ್ನು ಮಾಡಿಕೊಂಡು ಇದ್ದರು. ಹಾಗೆ ಇತ್ತೀಚೆಗೆ ಹೊಸ ಹೊಸ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಕೂಡ ಅವಕಾಶಗಳು ಕೂಡ ಸಿಗ್ತಿತ್ತು. ಇದೇ ಸಂದರ್ಭದಲ್ಲಿ ಇಂಥ ಅವಘಡ ನಡೆದು ಕೊನೆ ಸೆಳೆದಿರೋ ದೇವರಾಜ್ ಅವರು ನಿಜಕ್ಕೂ ಅಭಿಮಾನಿಗಳಿಗೆ ಒಂದು ರೀತಿ ಶಾಕ್ ತಂದು ಕೊಟ್ಟಿದೆ ಅಂತ ಹೇಳ್ಬೋದು. ಇವರ ಆತ್ಮಕ್ಕೆ ಶಾಂತಿ.